ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಎಲ್ಲರನ್ನೂ ನಾವು ಅಪರಾಧದ ದೃಷ್ಟಿಯಿಂದ ನೋಡಕ್ ಸಾಧ್ಯ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಯಾಕೆ ಬರ್ತಾರೆ? ನಿಮ್ಮಿಂದ ಸಹಾಯ ಬಯಸಿ ಬರ್ತಾರೆ. ಈಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ, ಚಾಮುಂಡಿ ತಾಯಿ ಹತ್ರ ಹೋದಾಗ ಏನ್ ಮಾಡಕ್ ಹೋಗ್ತೀವಿ ನಾವಲ್ಲಿ? ಜೋರಾಗಿ ಹೇಳ್ಕೊಳ್ಳೋದಿಲ್ಲ ನೀವು, ಆದ್ರೆ ಒಳಗಡೆ ತಾಯಿ ಮುಂದೆ ನಿಂತ್ಕೊಂಡು ಅಮ್ಮ ನನ್ ಕಷ್ಟ ಎಲ್ಲ ಪರಿಹಾರ ಮಾಡು ಅಂತ ಹೇಳಲ್ವಾ? ಇಲ್ಲ ನನ್ಗೆ ಅಧಿಕಾರ ಕೊಡು ಅಂತ ಹೇಳಲ್ವಾ? ಇಲ್ಲ ನನ್ಗೆ ಹೆಚ್ಚು ಹಣ ಮಾಡ್ಕೊಡು ಅಂತ ಹೇಳಲ್ವಾ? ಆ ತಾಯಿ ಹತ್ರ ಹೋಗಿ ಬೇಡಿಕೆ ಇಡ್ತೀವಿ, ದೇವಸ್ಥಾನಕ್ಕೆ ಹೋದಾಗ ಬೇಡಿಕೆ ಇಡ್ತೀವಿ, ಕಷ್ಟ ಪರಿಹಾರ ಮಾಡುವಂತ ಬೇಡಿಕೆ ಇಡ್ತೀವಿ. ನಿಮ್ ಪೊಲೀಸ್ ಸ್ಟೇಷನ್ಗೆ ಬಂದಾಗ ಏನಕ್ಕೆ ಬರ್ತಾರ ಅವರು? ಕಷ್ಟ ಪರಿಹಾರ ಮಾಡೋದಕ್ಕೋಸ್ಕರನೇ ಬರ್ತಾರಲ್ವಾ? ಅಂದ್ರೆ ಇದು ಒಂದು ರೀತಿಯಲ್ಲಿ ದೇವಸ್ಥಾನ. ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನು ಕೂಡ ಒಂದು ದೇವಸ್ಥಾನ ಅಂತ ತಿಳ್ಕೊಬೇಕು ನಾವು. ಜನ ನಮ್ಮ ಹತ್ರ ಬರ್ತಾರೆ, ಅವರ ಕಷ್ಟವನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬರ್ತಾರೆ. ಯಾರೋ ಕಳ್ತನ ಮಾಡಿರ್ತಾರೆ, ಯಾರೋ ಮರ್ಡರ್ ಮಾಡಿರ್ತಾರೆ, ಆ ಮಾತು ಬೇರೆ. ಕಾನೂನು ದೃಷ್ಟಿನಲ್ಲಿ ಅವ್ರನ್ನೇನ್ ಮಾಡ್ಬೇಕು ಮಾಡಿ. ಆದ್ರೆ ಜನ ಬಂದವ್ರನ್ನ ನೀವು ಎಲ್ಲರನ್ನೂ ಅಪರಾಧಿಗಳ ದೃಷ್ಟಿಯಲ್ಲಿ ನೋಡೋದಾದ್ರೆ ಪೊಲೀಸ್ ಸ್ಟೇಷನ್ ನಮಗೆ ಜನಸ್ನೇಹಿಯಾಗಿ ಇರಕ್ ಸಾಧ್ಯನೇ ಇಲ್ಲ. ಅದನ್ನ ನಾವು ಒಂದು ಇದೇ ದೇವಸ್ಥಾನ ಅನ್ನೋ ರೀತಿಯಲ್ಲಿ ನೋಡಿದಾಗ ಮಾತ್ರ ಆ ಜನಸಮುದಾಯಕ್ಕೆ ಸಹಾಯ ಮಾಡ್ದಂಗೆ ಆಗ್ತದೆ. ಅದರಿಂದ ಒಂದು ರೀತಿಯಲ್ಲಿ ಪೀಪಲ್ ಫ್ರೆಂಡ್ಲಿ, ಜನಸ್ನೇಹಿ ಆಗಿರ್ಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅದು ನಾನು ಯಾವಾಗಲೂ ಹೇಳ್ತಿರ್ತೀನಿ. ನಮ್ಮಲ್ಲಿ ಯಾವುದೇ ಸಭೆಯಲ್ಲೂ ಕೂಡ ನಾನು ನಮ್ಮ ಮೀಟಿಂಗ್ಗಳಲ್ಲೆಲ್ಲ ನಮ್ಮ ಅಧಿಕಾರಿ ಸ್ನೇಹಿತರಿಗೆ ಹೇಳ್ತೇನೆ, ನೋಡಿಯಪ್ಪ ನೀವೆಲ್ಲ ಫ್ರೆಂಡ್ಲಿ ಆಗಿರ್ಬೇಕು. ಆ ಯಾರೋ ಕಳ್ತನ ಮಾಡಿದಾನೆ ಇನ್ನೊಬ್ಬ ಮಾಡಿದಾನೆ ಅಂದ್ರೆ ಅವನ ಹತ್ರ ಹೋಗಿ ಫ್ರೆಂಡ್ಲಿ ಆಗಿರೋದು ಬೇಕಾಗಿಲ್ಲ ನೀನು. ಆದ್ರೆ ಕಾನೂನು ದೃಷ್ಟಿಯಿಂದ ಏನ್ ಮಾಡ್ಬೇಕು ಅದು ಮಾಡ್ಕೊಳ್ಳಿ. ಆದ್ರೆ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡಕ್ ಬಂದವನ್ನು ಕೂಡ ನಾವು ನೋಡುವ ದೃಷ್ಟಿಯೇ ಬೇರೆ, ಅದು ಆಗ್ಬಾರ್ದು ಅಂತೇಳಿ ಹಿಂದೆ ನಾನು ಪೊಲೀಸ್ ಸ್ಟೇಷನ್ ಪ್ರತಿ ಪೊಲೀಸ್ ಸ್ಟೇಷನ್ಗೆ ಒಂದು ಲಕ್ಷ ರೂಪಾಯಿ ಹಣ ಕೊಡ್ತಾ ಇದ್ದೆ. ಯಾಕೆ ಅಂದ್ರೆ ಯಾರು ಬಂದ್ರೆ ಕಾಫಿ ತರಿಸ್ಕೊಡಿ, ಕುರ್ಚಿ ಹಾಕಿ ಕುಂಡ್ರಿಸಿ ಅವ್ರಿಗೆ ಮಾತಾಡಿಸಿ ಅಂತೇಳಿ ಅದಕ್ಕಾಗೆ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದೆ. ಯಾಕೆಂದ್ರೆ ಬಹಳ ಅಗತ್ಯ ಇದೆ. ಮನುಷ್ಯ ಮನುಷ್ಯನೇ. ನೀವು ನೀವು ಯೂನಿಫಾರ್ಮ್ ಬಿಚ್ಚಿದ್ರೆ ನೀವು ನೀವು ಸಾಮಾನ್ಯ ಮನುಷ್ಯ ಆಗ್ಬಿಡ್ತೀರ. ಹಾಗೆ ನಿಮ್ಮನ್ನು ಯಾರಾದ್ರೂ ಆ ರೀತಿ ನೋಡಬಾರ್ದಲ್ವಾ? ಹಾಗೆ ಅದು ಆಗ್ಬೇಕು ಅನ್ನುವಂಥದ್ದು ನನ್ನ ದೃಷ್ಟಿ. ಅದಕ್ಕಾಗಿ ನಾನು ಒಂದು ಹೊಸ ಕಾರ್ಯಕ್ರಮ ಕೊಟ್ಟಿದ್ದೇನೆ, ಇಡೀ ದೇಶದಲ್ಲಿ ಮೊದಲನೇದು. ಮತ್ತು ಅದಕ್ಕೆ ಈಗಾಗಲೇ ಮೂರನೇ ಸ್ಥಾನ ಬಂದ್ಬಿಟ್ಟಿದೆ. ಇಡೀ ದೇಶದಲ್ಲಿ ಮೂರನೇ ಪ್ರಶಸ್ತಿ, ಮೂರನೇ ಸ್ಥಾನ ಕೊಟ್ಟಿದ್ದಾರೆ. ಇತ್ತೀಚೆಗೆ ಅನೌನ್ಸ್ ಮಾಡಿದ್ರು, ಮನೆ ಮನೆಗೆ ಪೊಲೀಸ್. ನಾನು ಯಾಕೆ ಮಾಡಿದೆ ಅಂದ್ರೆ, ಶ್ರೀವತ್ಸ ಅವರೇ ಬೇಜಾರು ಮಾಡಬೇಡಿ, ನಾನು ಮನೆ ಮನೆಗೆ ಕಾಂಗ್ರೆಸ್ ಅಂತ ಮಾಡಿದ್ದೆ.
ಕಾಂಗ್ರೆಸ್ ಯಾಕೆ ಅಂತ ಮಾಡಿದ್ದೆ ಅಂದ್ರೆ, ನಾನು ಅಧ್ಯಕ್ಷ ಆಗಿದ್ದೆ, ಕಾಂಗ್ರೆಸ್ ಪಕ್ಷವನ್ನ ಮನೆ ಮನೆಗೂ ತಲುಪಿಸ್ಬೇಕು ಅಂತೇಳಿ ನಾನು ಹೊಸದಾಗಿ ನೂತನವಾಗಿ ಕಾರ್ಯಕ್ರಮ ಮಾಡಿದ್ದೆ. ಬಹಳ ಯಶಸ್ವಿ ಆಯ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಗೆದಿಬೇಕಾದ್ರೆ ಅದು ಒಂದು ಕಾರಣ. ಮನೆ ಮನೆಗೂ ಹೋಗಿ ನಾವು ನಮ್ಮ ಆ, ಅನಿಸಿಕೆಗಳನ್ನ, ನಮ್ಮ ಬದ್ಧತೆಯನ್ನ, ಕಾಂಗ್ರೆಸ್ ಪಕ್ಷದ ಬದ್ಧತೆಯನ್ನ ಹೋಗಿ ಹೇಳ್ಕೊಳ್ಳೋದು. ನನಗೆಲ್ಲೋ ನನಗೆ ಅದು ತಲೆಯಲ್ಲಿ ಇತ್ತು. ಹಾಗಾಗಿ ನಾನೇನ್ ಮಾಡಿದೆ, ತಲೆಯಪ್ಪ ಇದು ನೋಡೋಣ ಯಾಕೆ ಅಂತೇಳಿ ಮನೆ ಮನೆಗೆ ಪೊಲೀಸ್ ಅಂತ ಮಾಡಿಬಿಟ್ಟಿದ್ದೀನಿ. ಅಂದ್ರೆ ಪ್ರತಿ ಮನೆಗೂ ಪೊಲೀಸ್ ಹೋದ್ರೆ ಆ ಮನೆಯಲ್ಲಿ ಯಾರಿದ್ದಾರೆ, ಏನ್ ಚಟುವಟಿಕೆ ಮಾಡ್ತಾರೆ, ಹೊಸಬ್ರು ಯಾರಿದ್ದಾರೆ, ಹಳಬ್ರು ಯಾರಿದ್ದಾರೆ. ಈಗ ಒಂದು ಬೀದಿ ಇದೆ, ಆ ಬೀದಿಯಲ್ಲಿ ನೂರು ಮನೆ ಇದೆ. ನೂರು ಮನೆಯಲ್ಲೂ ಕೂಡ ಒಂದೇ ತರ ಜನ ಇರೋದಿಲ್ಲ. ಆ ನೂರು ಮನೆಯಲ್ಲಿ ಯಾರಿದ್ದಾರೆ ಅಂತ ನನಗೆ ಗೊತ್ತಿದ್ರೆ, ಬೀಟ್ ಮಾಡುವ ಪೊಲೀಸ್ಗೆ ಗೊತ್ತಾದ್ರೆ, ಅಲ್ಲಿ ಯಾರಾದ್ರೂ ಹೊಸಬರು ಬಂದ್ರೆ ಗೊತ್ತಾಗತ್ತೆ. ಅವನೇನಾದ್ರೂ ಕ್ರಿಮಿನಲ್ ಆಕ್ಟಿವಿಟಿ ಮಾಡ್ತಿದ್ದಾನೆ ಅಂತಂದ್ರೆ ಗೊತ್ತಾಗುತ್ತೆ. ಅಥವಾ ಬೇರೆ ಇನ್ನೇನಾದ್ರೂ ಡ್ರಗ್ಸು ಮತ್ತೊಂದು ಏನಾದ್ರೂ ಮಾಡಿದ್ರು ಕೂಡ ಪಕ್ಕದ ಮನೆಯವರಾದ್ರೂ ಹೇಳ್ತಾರೆ, ಯಾಕೋ ಸ್ವಲ್ಪ ಈ ಮನೆಯವರು ಯಾಕೋ ಸರಿ ಇಲ್ಲ ಸ್ವಾಮಿ, ಬಂದವ್ರು ಬಂದು ಏನೋ ಮಾಡ್ತಾರೆ, ಯಾರೋ ಬರ್ತಾರೆ ಏನೋ ಹೋಗ್ತಾರೆ, ನಿಮಗೆ ಹೇಳ್ತಾರೆ. ಆಗ ನಿಮಗೆ ಅರ್ಥ ಆಗ್ತದೆ ಈ ಮನೆಯಲ್ಲಿ ಏನೋ ಬೇರೆ ರೀತಿಯಲ್ಲಿ ಚಟುವಟಿಕೆ ನಡೀತಾ ಇದೆ ಅಂತ ಹೇಳಿ ನಿಮಗೆ ಅರ್ಥ ಆಗುತ್ತೆ. ಅದಕ್ಕೆ ನಾನು ಮನೆ ಮನೆಗೂ ಹೋಗಿ ಒಬ್ಬ ಕಾನ್ಸ್ಟೇಬಲ್, ಒಬ್ಬ ಇನ್ಸ್ಪೆಕ್ಟ್ರು, ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಕಷ್ಟ ಸುಖ ಕೇಳಿ, ಏನು ನಿಮ್ಗೆ ಏನಾದ್ರು ತೊಂದರೆ ಇದೆಯಾ, ಕಾನೂನಾತ್ಮಕವಾಗಿ ಏನಾರು ತೊಂದರೆ ಇದೆಯಾ ನಿಮ್ಗೆ. ವಿಶೇಷವಾಗಿ ಮಹಿಳೆಯರಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಆ ಕಾಲೇಜಿಗೆ ಹೋಗುವಾಗ ಬರುವಾಗ ಅವ್ರು ಯಾರ ಕೈನೂ ಹೇಳ್ಕೊಳಕ್ಕಾಗಲ್ಲ. ಅಂಥದ್ದನ್ನೇನಾದ್ರೂ ವಿಚಾರಗಳನ್ನ ಗಮನಿಸೋದಾಗ್ಲಿ. ಈಗ ನೋಡಿ, ಅಲ್ಲೆಲ್ಲೋ ಒಂದ್ ಕಡೆ ಹುಬ್ಳಿಯಲ್ಲಿ ಒಂದು ಮರ್ಡರ್ ಆಯ್ತು. ಅವ ಒಬ್ಬ ಆ ಹುಡುಗಿಗೆ ಒತ್ತಾಯದ ಮೇಲೆ ಅವನು ನನಗೆ ಲವ್ ಮಾಡು ಲವ್ ಮಾಡು ಅಂತ ಗಂಟು ಬಿದ್ದವನು. ಆ ಹುಡುಗಿಗೆ ಇಷ್ಟ ಇಲ್ಲ. ಆ ಅಜ್ಜಿ ಹೋಗಿ ಪೊಲೀಸ್ನವ್ರಿಗೆ ಹೇಳಿದಾಳೆ, ಈ ತರ ನಮ್ಗೆ ಯಾರೋ ಒಬ್ಬ ಹುಡುಗ ಬಂದು ನಮ್ಮ ಹುಡುಗಿ ಹಿಂದೆ ಬೀಳ್ತಿದ್ದಾನೆ ಅಂತ. ನಮ್ಮವರು ಅದನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ರು. ಅವನು ಹೋಗಿ ಅವಳಿಗೆ ಚಾಕು ಹಾಕಿ ಸಾಯಿಸ್ಬಿಟ್ಟ. ಒಂದ್ ವೇಳೆ ನಮ್ಮವರು ಗಮನ ಹರಿಸಿದ್ರೆ ಬಹುಶಃ ಅದು ಆಗ್ತಿರ್ಲಿಲ್ಲ. ಹಾಗೆ ಮನೆ ಮನೆಯಲ್ಲೂ ಕೂಡ ನಾವು ಯಾರಿದ್ದಾರೆ ಇಲ್ಲಿ, ಯಾರು ಈ ರಸ್ತೆನಲ್ಲಿ ಯಾರಿದ್ದಾರೆ, ಯಾರೋ ಒಬ್ರು ಸಾಹಿತಿ ಇದ್ದಾರೆ, ಯಾರೋ ಒಬ್ರು ಸೆಲೆಬ್ರಿಟಿ ಇದ್ದಾರೆ, ಯಾರೋ ಒಬ್ರು ಅಧಿಕಾರಿ ಇದ್ದಾರೆ, ರಿಟೈರ್ಡ್ ಆಫೀಸರ್ ಇದ್ದಾರೆ. ಇಷ್ಟು ಏರಿಯಾ ವಾರ್ಡ್ಗಳು ಆಚೆ ಹೋಗುತ್ತೆ ಅಥವಾ ಒಳಗಡೆ ಬರುತ್ತೆ. ಇದನ್ನೆಲ್ಲ ಚರ್ಚೆ ಮಾಡಿಬಿಟ್ಟು ಒಂದು ಫೈನಲ್ ಆಗಿ ಸಬ್ಮಿಟ್ ಮಾಡಿ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಅಂತ ಹೇಳಿ ಹೇಳಿದ್ದಾರೆ. ಅದನ್ನ ಕಮಿಷನರು ಮಾಡ್ತಾರೆ, ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ ಅವರು, ಅದನ್ನು ಕೂಡ ಮಾಡ್ತಕ್ಕಂಥದ್ದನ್ನ ಮಾಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಈಗಾಗಲೇ ಒಂದು ಆ, ಇದಕ್ಕೂ ನೀವು ಹಣ ಕೊಡ್ಬೋದು ಕ್ಯಾಮ್ರಾಗಳಿಗೆ. ಹಾ, ಮುನ್ನೂರ ಎಂಬತ್ತು ಕ್ಯಾಮರಾಗಳು ವಿವಿಧ ವಿವಿಧ ಕ್ಯಾಮರಾಗಳನ್ನ ಸಿಟಿಯಲ್ಲಿ ಹಾಕಿದ್ದಾರೆ. ಸಾಲದು ಸಾಲದಮ್ಮ, ನೀವು ಅಟ್ಲೀಸ್ಟ್ ಒಂದು ಎರಡು ಸಾವಿರ ಆದ್ರೂ ಹಾಕ್ಬೇಕು. ಒಂದು ಎರಡು ಸಾವಿರ ಆದ್ರೂ ಕ್ಯಾಮರಾಗಳು ನಿಮ್ಮಲ್ಲಿ ಎಲ್ಲ ಇಂಟರ್ಸೆಕ್ಷನ್ ಅಲ್ಲಿ ಇರ್ಬೇಕು. Every intersection in bank Mysuru city ನಾವು ಸಿ ಸಿ ಟಿ ವಿಗಳನ್ನ ಹಾಕ್ಲೇಬೇಕು, ಮಾನಿಟರ್ ಮಾಡಿ ಕಮಾಂಡ್ ಸೆಂಟರು ಮಾಡಬೇಕು. ಈಗ ನಾವು ಬೆಂಗಳೂರಿನಲ್ಲಿ ಮಾಡಿದ್ದೇವೆ. ಬೆಂಗಳೂರಿನಲ್ಲಿ ಸುಮಾರು ಹತ್ತು ಸಾವಿರ ಪೊಲೀಸ್ ಕ್ಯಾಮ್ರಾಗಳಿವೆ. ಸುಮಾರು ಆರ್ನೂರ ಐವತ್ತು ಇಂಟರ್ಸೆಕ್ಷನ್ಸ್ ಅಲ್ಲಿ ನಾವು ಆರ್ಟಿಫಿಷಿಯಲ್ ಇಂಟೆನ್ಷನ್ ಇದು ಇರುವಷ್ಟು ಕ್ಯಾಮ್ರಾಗಳನ್ನ ಹಾಕಿದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಮಾಡುತ್ತೆ ಅಂದ್ರೆ ನಮಗೆ ಏನೆಲ್ಲ ಮಾಹಿತಿಗಳು ಬರುತ್ತೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು. ನಾನು ಈ ಬಾರಿ ಆ, ಒಂದನೇ ತಾರೀಕು new year new year celebration Bengaluru ಸಿಟಿಯಲ್ಲಿ ಒಂದು ಚಾಲೆಂಜ್ ನಮಗೆ. ಹೆಚ್ಚು ಜನ ಸೇರ್ತಾ ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಜನ ಸೇರ್ಬಿಡ್ತಾರೆ. ಎಲ್ಲ ಒಂದ್ ಕಡೆ ಏನೋ ಒಂದು ಘಟನೆ ನಡೆದು ಹೋಗ್ಬಿಡುತ್ತೆ. ಅದು ಆಗಬಾರ್ದು ಅಂತೇಳಿ ನಾನು ಈ ಬಾರಿ ಸ್ವಲ್ಪ ನಮ್ಮ ಅಧಿಕಾರಿಗಳಿಗೆಲ್ಲ ಎಚ್ಚರಿಕೆ ಕೊಟ್ಟು ನಾನೇ ಹೋಗಿ ಕಮಾಂಡ್ ಸೆಂಟರ್ ಅಲ್ಲಿ ಕೂತ್ಕೊಂಡಿದ್ದೆ. ರಾತ್ರಿ ಮೂರು ಗಂಟೆವರೆಗೂ ನಾನು ಕಮಾಂಡ್ ಸೆಂಟರ್ನಲ್ಲಿ ಕೂತಿದ್ದೆ, ನಾನು ನಮ್ಮ ಡಿ ಜಿ ಅವರು. ಪ್ರತಿ ಇಡೀ ಬೆಂಗಳೂರು ಸಿಟಿ ನಮಗೆ ಅಲ್ಲಿ ಕಾಣಿಸುತ್ತೆ. ಯಾವುದೇ ರಸ್ತೆ ಇರ್ಬೋದು, ಯಾವುದೇ ಇಂಟರ್ಸೆಕ್ಷನ್ ಇರ್ಬೋದು, ಅಥವಾ ಯಾವುದೇ ಬ್ಯುಸಿ ಇರ್ತಕ್ಕಂಥ ಸ್ಟ್ರೀಟ್ ಬೀದಿಗಳಿರ್ಬೋದು, ಅದಕ್ಕೆಲ್ಲ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾಗಳು ಹಾಕಿ ಮಾನಿಟರ್ ಮಾಡ್ತಾ ಇದ್ವಿ. ಅದು ಹೇಳುತ್ತೆ ಇಷ್ಟು ಇಲ್ಲಿ ಕ್ರೌಡು ಐವತ್ತು ಜನಕ್ಕೆ ಮೇಲೆ ಇದ್ದಾರೆ ಅಂದ್ರೆ ಅಲ್ಲಿ ಇಂಡಿಕೇಟ್ ಮಾಡುತ್ತೆ. ಇಮಿಡಿಯೇಟ್ಲಿ ನಮ್ಮವ್ರು ಹೋಗಿ ಅಲ್ಲಿ ಆ, ಆ, ನೋಡ್ತಾರೆ, ಅದಕ್ಕೆ ಏನ್ ಕ್ರಮ ತಗೋಬೇಕು ತಗೊಳ್ತಾರೆ. ಈ ತರ ಬಹಳ ಒಂದು ಸೈಂಟಿಫಿಕ್ ಆಗಿ ಟೆಕ್ನಾಲಜಿ ಯೂಸ್ ಮಾಡಿ ಮಾಡ್ತಕ್ಕಂಥದ್ದು ಮಾಡಿದೀವಿ. ಅದೇ ರೀತಿ ನೀವು ಇಲ್ಲಿ ಮಾಡ್ಲೇಬೇಕು. ಯಾಕೆ ಅಂದ್ರೆ ಇಲ್ಲಿ ಟೂರಿಸ್ಟ್ ಜಾಸ್ತಿ ಬರ್ತಾರೆ, ಹೊರಗಿನವ್ರು ಜಾಸ್ತಿ ಬರ್ತಾರೆ, ಯಾರು ಅಂತ ಗೊತ್ತಿಲ್ಲ ನಮ್ಗೆ, ಯಾವ ದೇಶದಿಂದ ಬರ್ತಾರೋ ಯಾರು ಬರ್ತಾರೋ. ಏನಾದ್ರೂ ಒಂದು ಘಟನೆ ನಡೆದ ನಂತರ ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಮುಂಚೆ ನಾವು ಮಾನಿಟರ್ ಮಾಡ್ಬೇಕಲ್ವಾ? ಅದಕ್ಕೆ ನೀವು ಕ್ಯಾಮ್ರಾಗಳು ಜಾಸ್ತಿ ಮಾಡಬೇಕು, ಕಮಾಂಡ್ ಸೆಂಟರ್ನು ಕೂಡ ಮಾಡಬೇಕು. ಅದನ್ನ ನಾವು ಸರ್ಕಾರದಿಂದ ನಮ್ಮ ಇಲಾಖೆ ವತಿಯಿಂದ ಅನುಮತಿ ಕೊಡ್ತೇವೆ. ಮತ್ತೆ ಎಮ್ ಎಲ್ ಎಗಳು ಕೂಡ ಅವರವರ ಇದರಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ ಕ್ಯಾಮ್ರಾಗಳು ಹಾಕ್ಸೋದಿಕ್ಕೆ. ಆ, ಅದು ಬಹಳ ಉಪಯೋಗ ಆಗುತ್ತೆ. ಟೂರಿಸ್ಟ್ ಫ್ರೆಂಡ್ಲಿ ಆಗಿ ಇರಬೇಕು ಅನ್ನುವಂಥದ್ದು. ನಾನು ಆ, ನಮ್ಮ ಕಮಿಷನರ್ಗೂ ಮತ್ತು ನಮ್ಮ I G ಅವರಿಗೆ, ಎಸ್ ಪಿ ಅವರಿಗೆ ಹೇಳೋದಿಷ್ಟೇ, ನೀವು ಸ್ವಲ್ಪ ಅವರಿಗೆ ಸ್ಪೆಷಲ್ ಟ್ರೈನಿಂಗ್ ಕೊಡಿ.
Mysuru ಪೊಲೀಸ್ಗೆ ನೀವು ಸ್ಪೆಷಲ್ ಟ್ರೈನಿಂಗ್ ಕೊಡಲೇಬೇಕು. ಯಾವ ರೀತಿ ನಡ್ಕೋಬೇಕು, ಟೂರಿಸ್ಟ್ಗಳ ಹತ್ರ ಯಾರು ಯಾವ ರೀತಿ ಬಿಹೇವ್ ಮಾಡಬೇಕು, ಮಹಿಳೆಯರ ಜೊತೆ ಮಕ್ಕಳ ಜೊತೆ ಯಾವ ರೀತಿ ಬಿಹೇವ್ ಮಾಡಬೇಕು, this needs a special training. ನೀವು ಹೊರಗಡೆಯಿಂದ ಬೇರೆ ರಿಸೋರ್ಸ್ ಪರ್ಸನ್ಸ್ ಯಾರನ್ನಾರು ಕರ್ಕೊಂಡು ಬಂದು ಮಾಡಿ, ಆದರೆ ಅವರಿಗೆ ಸ್ಪೆಷಲ್ ಟ್ರೈನಿಂಗನ್ನು ಕೊಟ್ಟರೆ ಭಾಳ ಉತ್ತಮ. ಪ್ಯಾಲೇಸ್ ಸುತ್ತಮುತ್ತ ಇರ್ಬೋದು, ಕೆ ಆರ್ ಎಸ್ ಹತ್ರ ಸುತ್ತಮುತ್ತ ಇರ್ಬೋದು, ಎಲ್ಲೆಲ್ಲಿ ಟೂರಿಸ್ಟು ಲಾರ್ಜ್ ನಂಬರ್ ಇದ್ದಾರೆ. ನನಗೆ ಬೆಳಿಗ್ಗೆ ಯಾರೋ ಹೇಳ್ತಿದ್ರು, ಅಲ್ಲೆಲ್ಲ ಗೋಪಾಲ್ ನಗರನ ಏನು ಗೋಕುಲ, ಅಲ್ಲಿ ಅಟ್ ಎನಿ ಗಿವನ್ ಪಾಯಿಂಟ್ ಐದು ಸಾವಿರ ಹತ್ತು ಸಾವಿರ ಫಾರಿನರ್ಸ್ ಇರ್ತಾರೆ ಅಂತ ಹೇಳಿದ್ರು. ನಾವು ಅಲ್ಲಿ ನಾವು ಒಂದು ಸ್ಪೆಷಲ್ ಇದು ಮಾಡಬೇಕು, ಅಂದ್ರೆ ಅಟೆನ್ಷನ್ ಕೊಡ್ಬೇಕು. ಯಾರು ಬರ್ತಾರೆ, ಯಾರಿದ್ದಾರೆ, ಯಾರು ಹೋಗ್ತಾರೆ, ಆಮೇಲೆ ಅವ್ರಿಗೆ ಏನಾದರೂ ಸಹಾಯ ಬೇಕಾ, ಹೆಲ್ಪ್ ಹೆಲ್ಪ್ ಸೆಂಟರ್ ತರ ಹೆಲ್ಪ್ ಡೆಸ್ಕ್ ಮಾದಿರಿ ಅಲ್ಲೆಲ್ಲಾದ್ರೂ ಒಂದ್ ಕಡೆ ಮಾಡಬೇಕು. ಇದೆಲ್ಲ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಟೂರಿಸ್ಟು ಬರ್ತಾರೆ, ಮತ್ತು ನಿಮಗೆ ಇಡೀ ಏನು ವಿಶ್ವ ವಿಶ್ ವಿಖ್ಯಾತಿ ಮೈಸೂರಿದೆ ಇನ್ನೂ ಎಷ್ಟು ಹೆಚ್ಚಿನ ರೀತಿಯಲ್ಲಿ ಆಗುತ್ತೆ, ನಿಮಗೆ ಒಂದಿಷ್ಟು ಹಣನೂ ಕೂಡ ಬರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಪೊಲೀಸ್ ಇಲಾಖೆ ಬಹಳ ಮೊದಲೇ ಹೇಳಿದಾಗೆ ಬಹಳ ಬದಲಾವಣೆಯನ್ನ ತಂದಿದ್ದೇವೆ. ಇಂಡಿಯಾ ಜಸ್ಟಿಸ್ ರಿಪೋರ್ಟ್ ಅಂತ ಹೇಳಿ ಒಂದು ಜಸ್ಟಿಸ್ ವರ್ಷ ವರ್ಷ ಅದನ್ನ ರಿಪೋರ್ಟ್ ಮಾಡ್ತಾರೆ. ಈ ಬಾರಿ ಅದು ಪೊಲೀಸ್ನವರು, ನ್ಯಾಯ ನ್ಯಾಯಾಂಗ ಇಲಾಖೆಯವರು ಅವರನ್ನ ಸೇರಿ ಅದನ್ನ ಅಸೆಸ್ ಮಾಡ್ತಾರೆ. ಅದರ ಪ್ರಕಾರ ಇಡೀ ಇಂಡಿಯಾ ದೇಶದಲ್ಲಿ KARNATAKA ಒಂದನೇ ಸ್ಥಾನಕ್ಕೆ ಬಂದಿದೆ, ಒಂದನೇ ಮೊದಲನೇ ಸ್ಥಾನದಲ್ಲಿ. ಮೊನ್ನೆ ತಮಿಳುನಾಡಿನಿಂದ ಒಂದು ಆ, ಒಂದು ಏಜೆನ್ಸಿಯವರು ನೂರ ಇಪ್ಪತ್ತೈದು ಸಿಟಿ ಬೆಂಗಳೂರಿನ KARNATAKAದಲ್ಲಿ, I mean ಇಂಡಿಯಾದಲ್ಲಿ ನೂರ ಇಪ್ಪತ್ತೈದು ಸಿಟಿಗಳನ್ನ ಅಸೆಸ್ ಮಾಡಿದ್ದಾರೆ. ಆ ನೂರ ಇಪ್ಪತ್ತೈದು ಸಿಟಿಯಲ್ಲಿ Bengaluru city is number one in safety. Mysuru, Bengaluru ಎರಡು ಸಿಟಿಗಳನ್ನ ಸೇಫ್ ಸಿಟೀಸ್ ಅಂತ ಒಂದನೇ ಸ್ಥಾನ ಸಿಕ್ಕಿದೆ. ಎರಡನೇ ಸ್ಥಾನ ಚೆನ್ನೈ, ಪೂನಾ, ಹೈದರಾಬಾದ್ ಈ ರೀತಿ ಏನೋ ಇದೆ. ಇದು ಸುಮಾರು ಪ್ಯಾರಾಮೀಟರ್ಸ್ನ ಅದರಲ್ಲಿ ತಂದಿದ್ದಾರೆ ಅವರು, ಒಂದು ಹತ್ತು ಪ್ಯಾರಾಮೀಟರ್ಸ್ ತಂದಿದ್ದಾರೆ. ಅದರಲ್ಲಿ KARNATAKA, ಬೆಂಗಳೂರು ಅಂಡ್ mysuru ಮೊದಲನೇ ಸ್ಥಾನಕ್ಕೆ ಬಂದಿದೆ ಅಂದಾಗ ನನಗೂ ಕೂಡ ಒಂದಿಷ್ಟು ಹೆಮ್ಮೆ ಅನ್ಸುತ್ತೆ. ಹೌದಪ್ಪ, ನಾನು ಈ ಇಲಾಖೆ ನಡೆಸ್ತಾ ಇದ್ದೇನೆ, ಬಹಳ ನಮಗೆ ಯಶಸ್ಸು ಕಾಣಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ಹೆಚ್ಚು ಕೆಲಸ ಮಾಡಬೇಕು ಅನ್ನುವಂಥ ಸ್ಫೂರ್ತಿ ಬರುತ್ತೆ. ಇನ್ನು ಈ ಡ್ರಗ್ಸ್ ವಿಚಾರದಲ್ಲಿ ಕಠಿಣವಾದಂಥ ಕ್ರಮ ತಗೊಂಡಿದ್ದು ನಿಮಗೆ ಆಚೆಗಡೆ ಗೊತ್ತಾಗೋದಿಲ್ಲ. ನೀವು ಎಷ್ಟು ಕಠಿಣವಾಗಿ ತಗೊಂಡಿದ್ದೇವೆ ಕ್ರಮ ಅಂತ ಹೇಳಿದ್ರೆ, ದಿನನಿತ್ಯ ಬೆಂಗಳೂರಿನಲ್ಲಿ ನಾವು ನೂರಾರು ಕೇಸ್ ಹಾಕ್ತಾ ಇದ್ವಿ, ಸಾವಿರಾರು ಜನರನ್ನ ಡಿಪೋರ್ಟ್ ಮಾಡಿದ್ವಿ, ಫಾರಿನರ್ಸ್ನ ಬಂದವ್ರನ್ನ ಹಿಡಿದು ಅವ್ರನ್ನ ವಾಪಕ್ ವಾಪಸ್ ಅವ್ರ ದೇಶಕ್ಕೆ ಕಳಿಸಿದ್ವಿ. ಪ್ರತಿ ವರ್ಷ ಪ್ರತಿನಿತ್ಯ ಮಾಡ್ತೀವಿ ಈ ಕೆಲಸ. ಹೆಚ್ಚು ನಾವು ಪಬ್ಲಿಸಿಟಿನೂ ತಗೊಳಕ್ ಹೋಗ್ಲಿಲ್ಲ, ಯಾಕೆಂದ್ರೆ ಫಾರಿನರ್ಸ್ ಇರ್ತಾರೆ, ಅದು ಬೇರೆ ತರ ತಿರ್ಕೊಳ್ಳುತ್ತೆ, ಆ, ಅದಕ್ಕೋಸ್ಕರ ಡಿಪ್ಲೊಮ್ಯಾಟಿಕ್ ಇದು ಇಶ್ಯೂ ಆಗ್ಬಾರ್ದು ಅಂತೇಳಿ ನಾವು ಅದನ್ನ ಮಾಡ್ತೇವೆ. ಇಲ್ಲಿ ಮೈಸೂರಲ್ಲಿ ಬಂದು ಹೇಳಿ ಹೇಳಿದ್ರು ಅಂತ, ಇದು ಏನ್ ನಡೀತಿದೆ ನನಗೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ಡ್ರಗ್ಸ್ ಸಿಗ್ಲೇ ಇಲ್ಲ. ನಮ್ಮ ಕಮಿಷನರ್ ಇಲ್ಲೇ ಇದ್ದಾರೆ, ಅವರು ಹೋಗಿದ್ದಾರೆ, ಇಂಟೆಲಿಜೆನ್ಸ್ ಬ್ಯೂರೋನವ್ರ ಜೊತೆಯಲ್ಲಿದ್ದಾರೆ. ಅಲ್ಲಿ ರೈಡ್ ಮಾಡಿದಾಗ ಸಿಕ್ಕಿದ್ದು ಯಾವ್ದಪ್ಪ ಅಂದ್ರೆ ಕಾಸ್ಟಿಕ್ ಸೋಡಾ, ಆ ಏನೋ ಫಿನೈಲ್ ಮ್ಯಾನುಫ್ಯಾಕ್ಚರಿಂಗ್ ಏನ್ ಬೇಕಾಗಿತ್ತು ಆ ಒಂದು ಕೆಮಿಕಲ್ ಸಿಕ್ಕಿದೆ. ಯಾವುದೇ ಡ್ರಗ್ಸ್ ಮ್ಯಾನುಫ್ಯಾಕ್ಚರಿಂಗ್ ಒಂದು ಕೆಮಿಕಲ್ ಸಿಕ್ಕಿಲ್ಲ, ಹೌದಲ್ಲಮ್ಮ? ಯಾವುದೂ ಇಲ್ಲ. ಅಲ್ಲಿ ಹೋಗಿ ಅದರಲ್ಲಿ ಹೋಗಿ ಅವರ ರಾಜ್ಯದಲ್ಲಿ ಹೋಗಿ ಅವರು ಪ್ರೆಸ್ ರಿಲೀಸ್ ಮಾಡ್ತಾರೆ, ಇಲ್ಲಿ ಹತ್ತು ಕೋಟಿ ರೂಪಾಯಿದು ಡ್ರಗ್ಸ್ ಸಿಕ್ತು. ಏನಾಗ್ತಾ ಇದೆ? ನಿಮಗೆ ಒಂದು ಮಾಹಿತಿಯನ್ನ ಹೇಳಲೇಬೇಕು ನಾನು. ರಾಜಸ್ಥಾನದಲ್ಲಿ, ಗುಜರಾತ್ನಲ್ಲಿ, ಮಹಾರಾಷ್ಟ್ರದಲ್ಲಿ ಇಪ್ಪತ್ತೇಳು ಕೆಮಿಕಲ್ ಲ್ಯಾಬೊರೇಟರೀಸ್ನ ಐಡೆಂಟಿಫೈ ಮಾಡಿದ್ದಾರೆ ಇಂಟೆಲಿಜೆನ್ಸ್ನವರು. ನಮ್ಮಲ್ಲಿ ಬೆಂಗಳೂರಿನಲ್ಲಿ ಒಬ್ಬರು ಸಿಕ್ಕಿದ್ರು, ದೊಡ್ಡ ಇಶ್ಯೂ ಆಯ್ತು. ಇಲ್ಲಿ ಕಳೆದ ಬಾರಿ ಇಲ್ಲಿ ಎಲ್ಲೋ ಆ, ಒಂದು ಸಿಕ್ಕಿದ್ರು, ಅವರು ಅರೆಸ್ಟ್ ಮಾಡಿದ್ರು, ಅದೊಂದು ದೊಡ್ಡ ಇಶ್ಯೂ ಆಯ್ತು. ಆದ್ರೆ ನಾವು ಇಲ್ಲಿ ಎಷ್ಟು ವಿಜಿಲೆಂಟ್ ಆಗಿದ್ದೇವೆ ಅಂದ್ರೆ, ನಾನೀಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಇಡೀ ರಾಜ್ಯದಲ್ಲಿ ಎಲ್ಲಿಯೇ ಕೆಮಿಕಲ್ ಫ್ಯಾಕ್ಟರಿ ಇರಲಿ, ಯಾವುದೇ ಕೆಮಿಕಲ್ ಫ್ಯಾಕ್ಟರಿ ಇರಲಿ, ಅದು ನಮ್ಮ ಪೊಲೀಸ್ನವರ ಕಣ್ಣು ತಪ್ಪಿಸಿ ಇರೋಂಗಿಲ್ಲ. ಅವರು ಹದಿನೈದು ದಿವಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅವ್ರು ಏನ್ ಮಾಡ್ತಾರೆ, ಏನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದನ್ನ ನೋಡ್ಲೇಬೇಕು, ರೆಕಾರ್ಡ್ ಮಾಡ್ಬೇಕು. ಅವರು ಪ್ರತಿಯೊಬ್ರು ಕೂಡ ಆ ಪೊಲೀಸ್ ಜುರಿಸ್ಡಿಕ್ಷನಲ್ ಪೊಲೀಸ್ನವರು ರೆಕಾರ್ಡ್ ಮಾಡಿ, ಹೌದು ಇಂಥ ಇಂಥದ್ದು ಅವರು ರಾ ಮೆಟೀರಿಯಲ್ ಇಂಥದ್ದು ತಂದಿಟ್ಕೊಂಡಿದ್ದಾರೆ, ಇದು ರೆಕಾರ್ಡ್ ಅಲ್ಲಿ ಬಂದಿದೆ ಅಂತೇಳಿ ಆ ರಾ ಮೆಟೀರಿಯಲ್ ಕೂಡ ರೆಕಾರ್ಡ್ ಮಾಡ್ಬೇಕು. ಇಲ್ಲ ಒಂದೊಮ್ಮೆ ಮುಂದ್ಗಡೆ ಒಂದು ಮಾಡೋದು, ಹಿಂದ್ಗಡೆ ತಗೊಂಡೋಗಿ ಡ್ರಗ್ಸ್ ಮಾಡೋದು ಅಂತ ಏನಾದ್ರು ಆ ಆ ರೀತಿ ಕಂಡು ಬಂದ್ರೆ ಅದು ಜುರಿಸ್ಡಿಕ್ಷನಲ್ ಪೊಲೀಸ್ ಯಾರಿರ್ತಾರೆ ಅವರೇ ಜವಾಬ್ದಾರಿ. ಅವ್ರ ಕಣ್ ತಪ್ಪಿಸಿ ಮಾಡಕ್ ಸಾಧ್ಯನೇ ಇಲ್ಲ. ಇಲ್ಲ ನೀವು ಶರೀಕ್ ಆಗ್ಬೇಕು, ಅವ್ರ ಜೊತೆ ಹೊಂದ್ಕೋಬೇಕು, ಇಲ್ಲ ಅಂದ್ರೆ ನೀವು ನಿಮಗ್ ಕಾಣದೇ ಇರ್ಬೇಕು. ಆದ್ರಿಂದ ಆ ಜುರಿಸ್ಡಿಕ್ಷನಲ್ ಪೊಲೀಸೇ ಜವಾಬ್ದಾರಿ ಆಗ್ತಾರೆ ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿದ್ದೇನೆ. ಮತ್ತು ನಾವು ಬಹಳ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸದನದಲ್ಲಿ ಹೇಳಿದ್ರು, ನಾವು we declare war against drugs in Karnataka ಅಂತ ಹೇಳಿದ್ರಿಲ್ವಾ ಶ್ರೀವತ್ಸ ಅನಿಲ್? ಫ್ಲೋರಲ್ಲಿ ಹೇಳಿದ್ರು. ನಾವು ಅದರಂತೆ ನಡ್ಕೊಳ್ತಾ ಇದ್ದೀವಿ. We will not allow drugs to rise indefinitely. ಯಾಕೆಂದ್ರೆ ನಾವು KARNATAKA ಉಡ್ತಾ ಪಂಜಾಬ್, ಪಂಜಾಬ್ನಲ್ಲಿ ಮನೆ ಮನೆಗೂ ಡ್ರಗ್ಸ್ ಹಾಕ್ಬಿಟ್ಟಿತ್ತು ಒಂದು ಕಾಲಕ್ಕೆ ಅಂತ ಹೇಳ್ತಾರೆ. ಆದ್ರೆ ಅದನ್ನ KARNATAKAಕ್ಕೆ ಹೋಲಿಸಬಾರ್ದಲ್ಲ. KARNATAKAನೂ ಕೂಡ ಹಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ರೆ ನಾನಂತೂ ಒಪ್ಕೊಳ್ಳೋಕ್ ತಯಾರಿಲ್ಲ. ನಾನು ಕಠಿಣವಾಗಿ ನಾವು ಕ್ರಮ ತಗೊಂಡಿದ್ದೀವಿ, ತಗೊಳ್ತೀವಿ. ಯಾವುದೇ ಕಾರಣಕ್ಕೂ KARNATAKAವನ್ನ ಉಡ್ತಾ ಪಂಜಾಬ್ ಆಗಕ್ ಬಿಡೋದಿಲ್ಲ. ನಾನು ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ. ಯಾವ ಕಾರಣಕ್ಕೂ KARNATAKAವನ್ನ ಆ ರೀತಿ ಅಲ್ಲಿಗೆ ಆ ಹಂತಕ್ಕೆ ಹೋಗಕ್ಕಂತೂ ಖಂಡಿತವಾಗಿ ಬಿಡೋದಿಲ್ಲ. ದಿನನಿತ್ಯ ನಾವು ಕ್ರಮ ತಗೊಳ್ತೀವಿ, ಹಿಡಿತಾ ಇದ್ದೀವಿ, ಫೈನ್ ಹಾಕ್ತೀವಿ, ಡಿಪೋರ್ಟ್ ಮಾಡ್ತೀವಿ, ಅವ್ರನ್ನ ಜೈಲಿಗೆ ಹಾಕ್ತೀವಿ, ಬಿಡೋದಿಲ್ಲ. ಆದ್ರಿಂದ ನಮ್ಮ ಸ್ನೇಹಿತರು ಪೊಲೀಸ್ನವರು ಕೂಡ ಬಹಳ ಶ್ರಮ ಬಿದ್ದು ಕೆಲಸ ಮಾಡ್ತಿದ್ದಾರೆ. ಆದ್ರೆ ಇನ್ನೊಂದು ಸ್ವಲ್ಪ ಪರಿಶ್ರಮ ಅದಕ್ಕೆ ಹಾಕ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇನ್ನೊಂದು ನಮ್ಮ ಶ್ರೀವತ್ಸ ಅವರು ಒಂದು ಸಲಹೆ ಕೊಟ್ಟರು, ಬೇರೆ ಬೇರೆ ಕಡೆಯಿಂದ ವೆಹಿಕಲ್ಸ್ಗಳು ಬರುತ್ತೆ, ಯಾಕಂದ್ರೆ ಟ್ರಾಫಿಕ್ಕಿಗೆ ಸಂಬಂಧಪಟ್ಟಿರೋದ್ರಿಂದ ಹೇಳ್ತೇನೆ. ಆ ಹೊರಗಡೆಯಿಂದ ಬರೋ ವೆಹಿಕಲ್ಸಿಗೆ ಎಲ್ಲೋ ಎಲ್ಲಾದ್ರೂ ಒಂದು ಪಾಯಿಂಟ್ ಅಲ್ಲಿ ಸ್ಟಿಕ್ಕರ್ ಹಾಕ್ಬೇಕು. ಅಂದ್ರೆ ಇದು ಔಟ್, ನಮ್ಮ ಊರಿನ ವೆಹಿಕಲ್ ಅಲ್ಲಪ್ಪ, ಇದು ಹೊರಗಡೆಯಿಂದ ಬಂದಿದೆ ಅನ್ನೋದಕ್ಕೆ ರಿಜಿಸ್ಟ್ರೇಷನ್ ಪ್ಲೇಟ್ ಇರುತ್ತೆ ನಿಜ. ಆದ್ರೂ ಕೂಡ ಒಂದು ಸ್ಟಿಕ್ಕರ್ ಹಾಕಿದ್ರೆ ಇವನು ಟೂರಿಸ್ಟು ಬಂದು ಹೋಗೋನು, ಇವನು ಇಲ್ಲಿರೋನಲ್ಲ ಅಂತ ಹೇಳಿ ಏನೋ ಒಂದು ಇಂಡಿಕೇಶನ್ ಆಗುತ್ತೆ. ಅವಾಗ ನಾವು ಆ ವೆಹಿಕಲ್ಸ್ ಅನ್ನ ನೋಡೋ ದೃಷ್ಟಿನೇ ಬದಲಾಗುತ್ತೆ ಅಂತಕ್ಕಂಥ ಒಂದು ಸಲಹೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಪರಿಶೀಲನೆ ಮಾಡಲಿ ಕಮಿಷನರ್ ಅವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.